ನಿನ್ನೆ ಶೆಟ್ರಂಗಡಿಲಿ ಅಕ್ಕಿ ಬೇಳೆ ಎಣ್ಣೆ ತಂದಿದ್ದೆ, ಐನೂರ ಮೂವತ್ತು ರೂಪಾಯಿ ಆಗಿದೆ. ಫಸ್ಟ್ ಹೋಗಿ ಕೊಟ್ಬಾ ಇದರಲ್ಲಿ.
ಸರಿ.
ಹ್ಞೂ ಹೋಗು. ಅಪ್ಪ, ನಮ್ಮ ಮಾರ್ಕೆಟಲ್ಲಿ ರಂಗಪ್ಪಜ್ಜ ಅಂತ ಒಬ್ರಿದ್ದಾರೆ. ಅವ್ರಿಗೂ ಎರಡು ವರ್ಷದಿಂದ ಹಿಂಗೆ ಆಗಿತ್ತಂತೆ ಕಾಲು. ಆವಾಗ ಇದೇ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ರಂತೆ ಒಂದು ಮೂರು ತಿಂಗಳು. ಇವಾಗ ಪರವಾಗಿಲ್ಲಪ್ಪ, ಸ್ಟ್ಯಾಂಡ್ ಹಿಡ್ಕೊಂಡಾದ್ರೂ ನಡೀತಾರೆ. ಅದಕ್ಕೆ ನಾನು ಅದೇ ಎಣ್ಣೆ ತಂದುಬಿಟ್ಟೆ. ಮುನ್ನೂರು ರೂಪಾಯಿ ಇನ್ನೂರು ಎಮ್ ಎಲ್. ಸರಿ, ಹಚ್ತೀನಿ.
ಏ, ನೀನ್ಯಾಕೆ ಹಸ್ತೀಯೋ? ನಿಮ್ಮಮ್ಮ ಹಸ್ತಾಳ್ ಬಿಡು.
ಯಾಕೆ ನಾನು ಹಚ್ಚಬಾರ್ದಾ? ಮಗ ತಂದೆ ಕಾಲು ಮುಟ್ಟಿದ್ರೆ ಏನಾಗುತ್ತೆ? ಸುಮ್ಮನೆ ಮಲ್ಕೊಳ್ಳಿ ಅಪ್ಪ ನೀವು. ಈ ಕಾಲು ನಮ್ಮ ಸಂಸಾರದ ಭಾರನ ಹೊತ್ತಿರೋ ಕಾಲು. ಈ ಕಾಲು ನಮ್ಮ ಜೀವನದ ಬಂಡಿನ ನಿರಂತರವಾಗಿ ಎಳೆದಿರೋ ಕಾಲು. ಬರೀ ಒಂದು ವಾರ ಕೆಲ್ಸಕ್ಕೆ ಹೋಗಿರೋ ನನಗೆ ಇಷ್ಟೊಂದು ಸುಸ್ತಾಗ್ತಿದೆ. ಇನ್ನು ಮೂವತ್ತು ವರ್ಷ ಕಷ್ಟಪಟ್ಟಿರೋ ಈ ಕಾಲುಗಳು ಅದೆಷ್ಟು ದಣದಿರಬೇಡ. ಅದಕ್ಕೆ ಈ ಕಾಲುಗಳು.